ಹಲೋ ಗಾಯ್ಸ್, ಎಲ್ರಿಗೂ ಸ್ವಾಗತ ಹೊಸ ವೀಡಿಯೋಗೆ ಬೀಟ್ ಕಡೆಯಿಂದ. ಹೇಗಿದ್ದೀರಾ ಗಾಯ್ಸ್? ನಾವೇನು ಸಂಗೆ ಎಲ್ಲರೂ ಚೆನ್ನಾಗಿರ್ತಾರ. ಮತ್ತು ನಾನು 2v2 lone wolf ಆಡ್ತಿದ್ದೀನಿ, ನಿಮಗೆಲ್ಲ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಇರಲಿ, ಮುಂದೆ ನೋಡೋಣ. ಒಂದು ಡೆಸರ್ಟ್ ಈಗಲ್ ಇಸ್ಕೊಂಡು ಬಂದವ್ರೆ ಅವರಂತ ಹೊಡಿಯೋಕ್ಕೆ ಒನ್ ಟ್ಯಾಪ್. ನನಗಂತೂ ಒನ್ ಟ್ಯಾಪ್ ಆಡೋಕ್ಕೆ ಬರಲ್ಲ. ಇರಲಿ, ಇವಾಗ ನೋಡೋಣ. ಮುಂದೆ ಬಂದ್ಬಿಟ್ಟು ಮತ್ತೆ ಇವಾಗ ಏನು ಮಾಡೋಕ್ಕಾಗಲ್ಲ. ತಗೋ, ಇಲ್ಲಿ ಬಂದ್ಬಿಡ್ತು ಅಮ್ಮೆ ಅಂತ. ಅಯ್ಯೋ, ಎರಡು ಗುಳ್ಳಲ್ಲಿ ಹಾಕ್ಬಿಟ್ಟೆ ಇಲ್ಲೇ. ಏನು ಮಾಡೋಕ್ಕಾಗಲ್ಲ ತಗೋ. ಒಂದು 75ನೇ ಬಾಡಿ ಶಾಟು ಮತ್ತು 71. ಏನು ಬರೀ ಬಾಡಿ ಬಾಡಿನೇ ಬರ್ತೈತೆ. ಆಯಿತು ಹೋಯ್ತು. ಮೂರು ಶಾಟ್, ನಾಲ್ಕು ಶಾಟ್ನೂ ಹಾಕ್ಬಿಟ್ಟೆ. ಹಂಗೆ ಬಾಡಿ ಬಾಡಿಲೇ ಕಳಿಸ್ಬಿಟ್ಟೆ ಅವಳ ನಂತರ. ಇರಲಿ, ನೋಡೋಣ. ನೆಕ್ಸ್ಟ್ ರೌಂಡ್ ಕಡೆ ಬಂದಿದ್ದೀನಿ. ತಗೋ, ಚಿಂದಿ ಹೊಡೆದ್ಬಿಟ್ಟೆ ಎರಡು ಶಾಟು. ಇನ್ನೊಬ್ಬ ಅವನ ಎಲ್ಲೇನೇನು ಗೊತ್ತಿಲ್ಲ ಅವನು. ಅವನಿಗೆ ಹೊಡಿಬೇಕು. ಇಲ್ಲಿ ಮುಂದೆ ಓಡಿಬಿಟ್ಟ. ಆಯ್ತು, ಆ ಕಡೆ ಈ ಕಡೆ ಓಡಾಡಿದ್ರೆ ಇಲ್ಲೇ ಟೈಮ್ ಆಗಿಬಿಡುತ್ತೆ. ಇದೇನೋ ಅವ್ನು ಕಾಣಿಸ್ತಾನೆ ಇಲ್ಲ. ಏನು ಎಲ್ಲಿ ಹೋಗ್ಬಿಟ್ಟ ಇವನು? ಕಾಣಿಸ್ತಾನೆ ಇಲ್ಲ ಇಲ್ಲೇ. ಇಲ್ಲಿ ಮುಂದೆ ಎಲ್ಲಾದರೂ ಹೋದ್ನ ಇವನು? ಕಾಣಿಸ್ತಾನೆ ಇಲ್ಲ. ಇಲ್ಲಿ ಗ್ಲೋವಲ್ ಬಿದ್ದೈತೆ, ಇಲ್ಲೇ ಬಂದ್ಬಿಟ್ಟೆ. ತಗೋ ಒಪ್ಪಿ ಚಿಂದಿ, ಒಳ್ಳೆ ಗ್ಲೋವಲ್ ಆಗ್ತಾನೆ ಹುಡುಗ. ತಗೋ, ಮತ್ತೆ ಮಿಸ್ ಪಾರ್ ಆಗ್ತಿದೆ ಮತ್ತೆ ಇಲ್ಲಿ. ಅಯ್ಯೋ, ಎಲ್ಲೋಗ್ಬಿಟ್ಟ? ಹಾಂ, ಇಲ್ಲೇ ಅವನೇ. ತಗೋ. ಅಯ್ಯೋ, ನಮ್ಮ ಟೀಮಂಟ್ ಇವನು. ಇರಲಿ, ಏನು ಮಾಡೋಕ್ಕಾಗಲ್ಲ. ನಮ್ಮ ಟೀಮೆಂಟ್ಗೆ ಹೊಡಿತಿದ್ದೀನಿ ನಾನಂತರ. ತಗೋ ಚಿಂದಿ. ಅಯ್ಯೋ, ಹೊಡೆದೇ ಬಿಟ್ಟ ನಮ್ಮ ಟೀಮೆಂಟು. ಬಾಡಿ ಶಾಟೇ ಹೊಡೆದ್ಬಿಟ್ಟ. ಇರಲಿ, ಹೊಡೆದ್ರೆ ಹೊಡಿಲಿ. ಇವಾಗ ಎರಡು ರೌಂಡನ್ನು ವಿಕ್ಟ್ರಿ ಮಾಡ್ಕೊಂಡಿದ್ದೀವಿ. ಇವಾಗ ಮೂರನೇ ರೌಂಡ್ ಕಡೆ ಬರ್ತಿದ್ದೀನಿ. ತಗೋ ಒಪ್ಪಿ ಚಿಂದಿ. ಇದು ಡಬಲ್ ಬ್ಯಾರಲಲ್ಲಿ ಎರಡು ಏಟ್ನ ಹಾಕ್ಬಿಟ್ಟೆ. ಒನ್ ಟ್ಯಾಪ್ ಹೊಡಿಯೋಕೆ ಹೋಗಿ ಟ್ರೈ ಮಾಡಿದ್ದೆ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಇಮೋಟ್ ಹಾಕ್ಬೇಕಂತ ಮಾಡಿದ್ದೆ, ಅದು ಹಾಕಲಿಲ್ಲ. ಇರಲಿ, ಇವಾಗ MP40 ಇಟ್ಕೊಂಡು ಆಟ ಆಡ್ಸೋಣ. ಇಲ್ಲೇ ನಿಂತ್ಬಿಟ್ಟು ಅವನೊಬ್ಬನಂತರು. ಇಲ್ಲೇ ಅವನೇ, ಆಚೆ ಬರೋ ಮಚ್ಚ. ತಗೋ ಸೈಕಿ ಓಪಿ ಚಿಂದಿ ಎರಡು ಶಾಟು ಅಂದ್ರೂ ಬಾಡಿ ಶಾಟ್ ಕಿಲ್ಲ ಅಂತ ಬಂತು. ನಮ್ಮ ಟೀಮೆಂಟ್ನ ಎತ್ಬಿಟ್ಟು ಅವ್ರು ಇನ್ನೊಬ್ನು ಒಬ್ಬನೇ ಇರೋದು ಇವಾಗಂತೂ. ಅವನು ಎಲ್ಲೇ ಮ್ಯಾಲೆ ನಿಂತು ಹೆವಿ ಕ್ವಾಟ್ಲೆ ಕೊಡ್ತವನೆ. ಈ ಕಡೆ ಹೋಗ್ಬೇಕು ಫಸ್ಟ್. ಅಯ್ಯ ಮಗ, ಫ್ಲಾಶ್ ಫ್ರೀಸ್ ಹಾಕ್ಬಿಟ್ಟ. ಆಚೆ ಬಾರ ಮತ್ತೆ, ನೀನು ಹೊಡಿತೀಯ. ತಗೋ, ಮಿಸ್ ಫೈರ್ ಹಾಕಿನಿ. ತಗೋ ಒಪ್ಪಿ ಚಿಂದಿ. ಇನ್ನೂ ಒಂದು ಎರಡು ಏಟ್ ಇರ್ತಾನೆ ಅಷ್ಟೇ ಅವನು. ಚಿಂದಿ, ಮತ್ತೆ ಒಂದು ಎರಡು ಏಟು. ಅಯ್ಯೋ, ಏನು ಡ್ಯಾಮೇಜ್ ಕೊಟ್ಟ ಅವನು! ಸತ್ತೇ ಇಲ್ಲ ಇನ್ನಾದ್ರೂ ನಾವು. ಎಲ್ಲಿ ಏನು ಮಾಡೋಕ್ಕಾಗಲ್ಲ. ಮತ್ತೆ ಇಲ್ಲಿ ಮೇಲೆ ಬಂದ. ಮತ್ತೆ ತಗೋ ಚಿಂದಿ, ಬಾಡಿ ಶಾಟಲ್ಲೇ ಕಳಿಸಿಬಿಟ್ಟೆ ಮನೆಗೆ ಅವನಿಗೆ. ಆಯಿತು ಒಪ್ಪಿ. ಇವಾಗ ನಾಲ್ಕನೇ ರೌಂಡ್ ವಿಕ್ಟ್ರಿ ಮಾಡ್ಕೊಂಡು ಹೋಗಿ ಐದನೇ ರೌಂಡ್ ಕಡೆನೇ ಹೋಗ್ತಿದ್ವಿ. ಅವರು ನಾಲ್ಕು ರೌಂಡ್ ಆಗಿತ್ತು. ವಿಡಿಯೋ ಸ್ಕಿಪ್ ಮಾಡಿದ್ದೀನಿ, ಸ್ವಲ್ಪ ಲೆಂತ್ ಆಗಬಾರ್ದಂದು. UMP ಒಂದು MP40 ಇಸ್ಕೊಂಬಂದಿನಿ ನಾನಂತೂ. ಅಲ್ಲಿ ಹೋಗ್ಬಿಟ್ಟ ಇವ. ಅಯ್ಯೋ, ಇವಾಗ ನುಗ್ಗೇ ಬಿಡೋದು ಈ ಕಡೆಯಿಂದ. ಈಗ ಇಲ್ಲೇ ಮುಂದೆ ಬಂದ್ಬಿಟ್ಟ ಊಕಾಂಗು. ಅಯ್ಯೋ ಇರೋ ಮತ್ತೆ ಇಬ್ಬರಿದ್ರು. ಚಿಂದಿ ಎರಡು ಶಾಟು. ಏನು ಈ ಪಾಟಿಗೆ ಎರಡು ಶಾಟ್ ಬಿತ್ತು ಸೈಕು. ಇನ್ನೊಬ್ಬ ನಾನೇ ಇಲ್ಲಿ. ಅಯ್ಯೋ ಓಪಿ, ಅವನ್ನ ಮುಗಿಸ್ಕೊಂಬಿಟ್ರು. ಈ ವಿಡಿಯೋದಲ್ಲಿ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ನೋಡೋಣ ಎಷ್ಟೆಷ್ಟು ಕಿಲ್ ಆಗೈತೆ ಅಂತ. ನೋಡಿ ಅಲ್ಲ ನಾನಂತೂ ಸರಿಯಾಗಿ. ಅವನದು 5, ನಂದು 6 ಅಷ್ಟೇ.